ನಾಡಿನ ಸಮಸ್ತ ಜನತೆಗೆ ಹಾಗೂ ವಿಶೇಷವಾಗಿ ಮೈಸೂರಿನ ಎಲ್ಲ ಜನರಿಗೂ ಕ್ರಿಸ್ತ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಕ್ರಿಸ್ಮಸ್ ಎಂದರೆ ಶಾಂತಿ, ಸಂತೋಷ, ಸಂಭ್ರಮ, ಪ್ರೀತಿ ಮತ್ತು ಕರುಣೆಯ ಒಂದು ಆಗರ. ಅಂದರೆ ದೇವರು ಮನುಷ್ಯರಾಗಿ ಈ ಭೂಮಿಯಲ್ಲಿ ಜನಿಸಿ ನಮ್ಮಂತೆ ಜೀವಿಸಿ ಮನುಷ್ಯರಾದ ನಾವು ಹೇಗೆ ಇತರರನ್ನು ಪ್ರೀತಿಸಬೇಕು, ಹೇಗೆ ಇತರರನ್ನು ಕ್ಷಮಿಸಬೇಕು, ಹೇಗೆ ಇತರರೊಂದಿಗೆ ಅನ್ಯೋನ್ಯತೆ, ಶಾಂತಿ, ಸಮಾಧಾನ, ಸಂತೋಷದಿಂದ ನಾವು ಬದುಕಬೇಕು ಅನ್ನೋದನ್ನು ಯೇಸುಸ್ವಾಮಿ ಖುದ್ದು ಅವರೇ ಒಬ್ಬ ಮನುಷ್ಯರಾಗಿ ಜನಿಸಿ ಜೀವಿಸಿ ನಮಗೆ ಕಲಿಸ್ಕೊಟ್ಟಿದ್ದಾರೆ. ಅದನ್ನು ನೆನಪಿಸುವಂಥ ಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದೇ ಈ ಕ್ರಿಸ್ಮಸ್ ಹಬ್ಬ. ಕ್ರಿಸ್ಮಸ್ ಹಬ್ಬ ಅಂದರೆ ದೇವರು ನಮ್ಮೆಲ್ಲರ ಮೇಲಿನ ಪ್ರೀತಿಗಾಗಿ ತಾವೇ ಮನುಷ್ಯರಾಗಿ ಇಲ್ಲಿ ಜನಿಸಿದರು ಹಾಗೂ ನಾವು ಹೇಗೆ ಬದುಕಬೇಕು ಅನ್ನೋದನ್ನು ಕಲಿಸ್ಕೊಟ್ಟಿದ್ದಾರೆ. ಸೊ ಕ್ರಿಸ್ಮಸ್ ಹಬ್ಬ ಅಂದರೆ ನಾವು ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ಗೌರವಿಸಬೇಕು, ಕ್ಷಮಿಸಬೇಕು, ಶಾಂತಿ, ಸಮಾಧಾನ, ಸಂತೋಷದಿಂದ ಒಂದಾಗಬೇಕು. ಹೇಗೆ ಅದನ್ನು ಮಾಡೋದು? ಬರೀ ವಿಶ್ ಮಾಡೋದ್ರ ಮುಖಾಂತರ ಅಲ್ಲ, ಬರೀ ಕೈ ಹ್ಯಾಂಡ್ಶೇಕ್ ಹ್ಯಾಂಡ್ಶೇಕ್ ಮಾಡೋದ್ರ ಮುಖಾಂತರ ಮಾತ್ರ ಅಲ್ಲ, ಅಥವಾ ಕೇಕ್ಗಳನ್ನು ಅಥವಾ ಇನ್ನಿತರ ಉಡುಗೊರೆಗಳನ್ನು ನಾವು ವಿನಿಮಯ ಮಾಡ್ಕೊಳ್ಳೋದ್ರ ಮುಖಾಂತರ ಮಾತ್ರ ಅಲ್ಲ. ನಮ್ಮ ನಮ್ಮ ಸಂಬಂಧಗಳಲ್ಲಿ ಬರ್ತಕ್ಕಂಥ ಸಂಶಯ ಆಗ್ಬೋದು, ಅಥವಾ ದ್ವೇಷ, ಮತ್ಸರ, ಹಗೆತನಗಳಾಗಿರ್ಬೋದು, ಎಷ್ಟೋ ದಿನ ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ಮಾತಾಡದೇ ಇರತಕ್ಕಂಥದ್ದಾಗಿರ್ಬೋದು, ಸ್ನೇಹಿತರು, ಬಂಧುಗಳು, ಹಿತೈಷಿಗಳು, ಸಂಬಂಧಿಕರ ಜೊತೆ ಅಂಥದ್ದನ್ನು ನಾವು ಕಡೆಗಣಿಸಬೇಕು. ಅಂದರೆ ನಾವು ಇತರರನ್ನು ಪ್ರೀತಿಸ್ತೀವಿ, ಕ್ಷಮಿಸ್ತೀವಿ ಅಂದರೆ ನಮ್ಮಲ್ಲಿ ದ್ವೇಷ ಇರಬಾರ್ದು, ನಮ್ಮಲ್ಲಿ ವೈಷಮ್ಯ ಇರಬಾರ್ದು, ನಮ್ಮಲ್ಲಿ ಸ್ವಾರ್ಥ ಇರಬಾರ್ದು. ಎಲ್ಲರನ್ನೂ ಒಂದಾಗಿ ಕಾಣಬೇಕು ಅನ್ನೋದೇ ಕ್ರಿಸ್ತ ಜಯಂತಿಯ ವಿಶೇಷವಾದಂಥ ಸಂದೇಶ. ಯೇಸುಸ್ವಾಮಿ ಬಂದಿದ್ದೇ ಅದಕ್ಕಾಗಿ. ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುವುದೇ ಆ ಒಂದು ನಿಟ್ಟಿನಲ್ಲಿ. ನಾವು ಪರಸ್ಪರ ಯಾರೊಟ್ಟಿಗೂ ದ್ವೇಷವನ್ನು ಕಟ್ಟಿಕೊಳ್ಬಾರ್ದು, ಯಾರೊಟ್ಟಿಗೂ ನಾವು ವೈಷಮ್ಯವನ್ನು ಇಟ್ಕೊಳ್ಬಾರ್ದು. ಎಲ್ಲರನ್ನ ಪ್ರೀತಿಸಬೇಕು, ಎಲ್ಲರನ್ನ ಕ್ಷಮಿಸಬೇಕು, ಎಲ್ಲರೊಟ್ಟಿಗೂ ಅನ್ಯೋನ್ಯತೆ ಐಕ್ಯತೆಯಿಂದ ನಾವು ಬದುಕಬೇಕು ನಮ್ಮ ಸಮಾಜದಲ್ಲಿ, ನಮ್ಮ ಸಮುದಾಯದಲ್ಲಿ, ನಮ್ಮ ಕುಟುಂಬಗಳಲ್ಲಿ, ನಮ್ಮ ಸಂಬಂಧಗಳಲ್ಲಿ. ಇದು ಕ್ರಿಸ್ತ ಜಯಂತಿಯ ಒಂದು ವಿಶೇಷವಾದ ಸಂದೇಶ. ಈ ಕ್ರಿಸ್ಮಸ್ ಹಬ್ಬದ ಈ ಸುದಿನದಂದು ನಾಡಿನ ಎಲ್ಲ ಜನತೆಗೂ, ಮೈಸೂರಿನ ಎಲ್ಲ ಜನರಿಗೂ ನಾನು ಮತ್ತೊಮ್ಮೆ ಕ್ರಿಸ್ತ ಜಯಂತಿ ಆರ್ಥಿಕ ಶುಭಾಶಯಗಳನ್ನು ಕೋರ್ತೇನೆ. ಆ ಕ್ರಿಸ್ತ ಪ್ರಭು ಯೇಸು ನಿಮ್ಮೆಲ್ಲರಿಗೂ ಅವರ ಶಾಂತಿ, ಸಂತೋಷ, ಸಂಭ್ರಮ, ಪ್ರೀತಿ ಇವುಗಳನ್ನು ನಿಮಗೆ ನೀಡಲಿ, ನಿಮ್ಮ ಕುಟುಂಬದವರಿಗೆ ನೀಡಲಿ, ನಿಮ್ಮನ್ನು ಹರಸಿ ಹಾರೈಸಿ ನಿಮ್ಮನ್ನು ಸದಾ ಕಾದು ಕಾಪಾಡಲಿ ಅಂತ ನಾನು ಈ ಮುಖಾಂತರ ನಿಮ್ಮನ್ನು ಹಾರೈಸ್ತೇನೆ.
ಇದು ನಂಬಿಕೆಯ ಪ್ರತಿಬಿಂಬ.